ನಮಸ್ತೆ ಅಣ್ಣ, ನಮ್ಮ ಕಸ್ಟಮರ್ ಎಲ್ಲಿದ್ದಾರೆ?
ಒಳಗಡೆ ಇದ್ದಾರೆ.
Hey, <laughs> I am the passenger. Hey, I love you.
I love you too. ಎಲ್ಲಿಗೆ ಬಿಡಬೇಕು?
ಇಳ್ಸಕ್ ಮುಂಚೆ ನನ್ನ ಹತ್ಸಪ್ಪ.
ನಾನು ಪ್ರೀಪೇಡ್. ಪ್ಲೇಸು ದುಡ್ಡು ಕನ್ಫರ್ಮ್ ಆದ್ಮೇಲೆ ಇನ್ಕಮಿಂಗು ಮತ್ತೆ ಔಟ್ ಗೋಯಿಂಗು. ಹಾ,
ನಿನ್ ಪೇಮೆಂಟ್ ಅಲ್ಲಿ ನನ್ನ ಕಮಿಟ್ಮೆಂಟ್ ಕರೆಕ್ಟ್ ಆಗಿದೆ. This is thousand rupees. Take this, enjoy the change.
ಆದ್ರೆ ಇದು ಐನೂರು ರೂಪಾಯಿ ಆದ್ರೂ ಪರವಾಗಿಲ್ಲ, ಬನ್ನಿ.
ಏ ಸ್ವಲ್ಪ ಮೆತ್ತಗಲೇ ಬಿದ್ದೋಗ್ತೀರಿ.
ಬೈ, ಸ್ವಲ್ಪ ಜರ್ಗು.
ಏ ಫೋನ್ ರಿಂಗ್ ಆಗ್ತದೆ ನೋಡ.
Hello, Vijay bar and ರೆಸ್ಟೋರೆಂಟಾ?
ಏಯ್
ಹಾ, ಟೂ ಮಿನಿಟ್ಸ್
ಏಯ್ ಮೆತ್ತ ಕಡಲೇ.
ಏ ನಿಧಾನ ಕಣ, ಗಾಡಿ ಬಿಡಿಸ್ಬಿಟ್ಟಲ್ಲ
ನಿಧಾನ ಕಣ.
ಏಯ್ ಮೆತ್ತಗ.
ಅಲ್ವೋ. ಏನು ಇದು?
ಏಯ್ ಏನೇ ಇದು?
ಇದು ಕ್ಯಾಬ್ ಆಟೋ ರಿಕ್ಷಾ ಇರೋ ಊರ್ ಪೂರ್ತಿ ತಿರುಗ್ತಾ ಇದೆಯಾ?
ಭಯ್ಯ, ಫಸ್ಟ್ ನಿಮ್ಮನ್ನೇ ಡ್ರಾಪ್ ಮಾಡ್ತೀನಿ, ಓಕೆ?
Very good.
ಏಯ್, ಫಸ್ಟ್ ನನ್ನನ್ ಬೇಡ.
ಏಯ್ ಶು, ಲಾಸ್ಟ್ ಅಲ್ಲಿ ಎತ್ಬಿಟ್ಟು ಫಸ್ಟ್ ಇಳಿಸ್ಬೇಕಲ್ಲ ನಿನ್ನ.
ಏಯ್
ಹಲೋ ಮಾಸ್ಟರು, ಯಾರು ಫಸ್ಟ್ ಹತ್ತಿದ್ದಾರೋದಲ್ಲ, ಯಾರು ಹತ್ತಿದಾರ ಅನ್ನೋದು ಮುಖ್ಯ.
ಆ ನನಗ್ ಫುಲ್ ಆಗ್ಬಿಟ್ಟೈತೆ, ಫಸ್ಟ್
ಕರೆಕ್ಟ್ ಗುರು.
ಅಬ್ಬೋ, ಲೋಕಲ್ ಎಣ್ಣೆ ಕುಡಿದ್ಬಿಟ್ಟು ಕ್ಯಾಬ್ ಹತ್ತಿರೋ ನಿನ್ಗೆ ಎಷ್ಟಿರ್ಬೇಕಾದ್ರೆ ಇರೋದ್ರಲ್ಲೇ ಕಾಸ್ಟ್ಲಿ ಡ್ರಿಂಕ್ ಕುಡ್ದಿರೋ ನನಗೆ ಎಷ್ಟಿರ್ಬೇಡ್ವೋ ಬ್ರದರ್?
ನನ್ನ ಇಳಿಸ್ಬಿಡ್ರಿ.
ನನ್ನೇ ಇಳಿಸ್ಬಿಡು ಫಸ್ಟ್ ಪ್ಲೀಸ್.
ಏಯ್ ಏಯ್, ನಾನ್ ಫಸ್ಟ್ ಕಣ, ನಾನು.
ಬ್ರದರ್, ನೀನ್ ಮಾತು ಕೇಳ್ಬೇಡ, ನೀನ್ ಅಂದ್ರೆ ಇಳಿಸೋ,
ಏಯ್,
ಏ ಬರೀ ಯಾಕಪ್ಪ
ನೀನ್ ಮಾತು ಕೇಳೋ ಅಷ್ಟೇ.
ಏಯ್,
ನಾನು ಹೇಳೋದ್ರೆ
ಏ ಏನೋ ಫಸ್ಟ್
ನಾನ್ ಫಸ್ಟ್ ಅಂತ ಹೇಳ್ತಿಲ್ವಾ?
ಕೇಳೋ. ನೀನು ಎಷ್ಟು ಸ್ಪೀಡಲ್ಲಿ ಆಗ್ತಿದೆ ನೀನು?
ಹಾ, ಸಿಕ್ಸ್ಟಿ ಭಯ್ಯ.
ಸಿಕ್ಸ್ಟಿ ಅಲ್ಲಿ ಹೋಗೋದಕ್ಕೆ ನಾವೇ ಆಟ ಆಡೋ ಮಕ್ಳೇರೋ? ಇಲ್ಲಿರೋರೆಲ್ಲ ದೊಡ್ಡವ್ರೆ, ಹೋಗು. ರೆಡಿ?
ಅದು
ಭಯ್ಯ ಸೆವೆಂಟಿ.
ಏಯ್ ಎಪ್ಪತ್ತೇನ ನನ್ ಕೈಲಿ ಗಾಡಿ ಕೊಡೋ, ಟೂ ಟ್ವೆಂಟಿಲಿ ಕರ್ಕೊಂಡು ಹೋಗ್ತೀನಿ.
ಹಾ.
ಅಯ್ಯಲೇ, ಟೂ ಟ್ವೆಂಟಿಲಿ ಹೋದ್ರೆ ಆಕ್ಸಿಡೆಂಟ್ ಆಗುತ್ತೋ ಮಗ.
ಹಾ,
ಡ್ರೈವಿಂಗ್ ನನಗೆ ಕೊಡು, ಒನ್ ಏಯ್ಟಿಲಿ ಹೋಗೋಣ, ಸ್ಲೋ ಆಗಿ ಹೋಗೋಣ.
ಒನ್ ಏಯ್ಟಿ ಸ್ಲೋನಾ?
ನಾನು ಓಡಿಸ್ತೀನಿ.
ನಡೆ ನಡೆ, ನೀನ್ ನಡೆ.
ಬ್ರದರ್, ಡ್ರೈವಿಂಗ್ ನನಗೆ ಕೊಡು, ನಾನು ಓಡಿಸ್ತೀನಿ. ಅರೆ ಏನಾಗಲ್ಲ, ಕೊಡಲ್ಲ.
ಏ ಕೊಡ, ಓಡಿಸ್ಲಿ, ಓಡ್ಸ.
ಬೇಡ ಭಯ್ಯ, ಭಯ್ಯ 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 ಸ್ಲೋ ಭಯ್ಯ,
ಸೂಪರ್ ಸೂಪರ್.
ಭಯ್ಯ ಭಯ್ಯ ನೋಡ್ಕೊಂಡು
ಹಾ, ಓಡು, ಇನ್ನ ಇನ್ನ ಜೋರಾಗಿ, ಬೇಗ.
ಫಸ್ಟ್
ಹಾ,
ಏ
ಭಯ್ಯ, ಗಾಡಿ ಗಾಡಿ
ಏ ಏ ಏ ಹುಷಾರು.
ನುಗ್ಗು.
ಏ ನಿಧಾನ.
ಹಂಗ ಹಂಗ ಹಂಗ. ಏಯ್
ಭಯ್ಯ, ನನ್ ಗಾಡಿ ಭಯ್ಯ.
ಹೋಗ ಹೋಗ ಹಂಗೆ.
ಇದು ನೋಡು ಡ್ರೈವಿಂಗ್ ಅಂದ್ರೆ.
ಹಾ, ಕುಡುಕ್ ನನ್ ಮಕ್ಕಳು ಸವಾಸ. ಏಯ್, ಏನಾಯ್ತು? ಏಯ್ ತಾಳಯ್ಯ ಸ್ವಾಮಿ, ನನ್ ಕಾರೆಲ್ಲ ಹಾಳಾಗೋಗುತ್ತೆ. ಹುಚ್ಚ ನನ್ ಮಗನ್ ತಗೊಬಂದು.
ಯಾರಿದು? ಓ ನಡ್ಡವೇ.
ಟೇಬಲ್ ನಂಬರ್ ಫೋರ್ ಅಲ್ಲಿ ಕುಡಿತಿರೋರು ಎಲ್ಲಿದ್ದಾರೆ? ಆ, ಹಲೋ ಭಯ್ಯ, ಭಯ್ಯ ಎದ್ದೇಳಿ.
ಆ ಇವನೇನು ಸೇಮ್ ನಂತರನೇ ಇದ್ದಾನೆ. ಪ್ರಪಂಚ ತುಂಬಾ ಏಳು ಜನ ಒಂದೇ ಹೋಲ್ಕೆಯಲ್ಲಿರ್ತಾರಂತೆ, ಅದ್ರಲ್ಲಿ ಇವನು ಒಬ್ಬ. ನನಗೇನಾಗ್ಬೇಕು? ಇವನ್ ಕುಡಿಯೋದಕ್ಕೆ ಹುಟ್ಟಿದಾನೆ, ನಾನ್ ಕರ್ಕೊಂಡು ಹೋಗೋದಕ್ಕೆ ಹುಟ್ಟಿದ್ದೀನಿ. ಭಯ್ಯ, ಎಲ್ಲಿಗೆ ಹೋಗ್ಬೇಕು?
ಕತ್ಲೆಯಲ್ಲಿ ಕತ್ಲೆಯಲ್ಲಿ ಚಂದ್ರನ್ ನೋಡೋವರೆಗೂ, ಆ ಸೂರ್ಯನಿಗೆ ಶುಭೋದಯ ಹೇಳೋವರೆಗೂ ಯಾವ್ದನ ಸೇಫ್ ಪ್ಲೇಸ್ಗೆ ಕರ್ಕೊಂಡು ಹೋಗ್ತೀಯಾ?
ಆ ಸೇಫು. ಇವಾಗ ಇವನ್ನ ಸೇಫ್ ಪ್ಲೇಸ್ಗೆ ಎಲ್ಲಿ ಕರ್ಕೊಂಡು ಹೋಗ್ಲಿ? ಆ
ತಲೆ ನೋವ್ತಾ ಇದೆಯಲ್ಲಪ್ಪ.
ಏನಾಯ್ತು ಭಯ್ಯ?
ನೀನೇನು ನೋಡಕ್ ನಂತರನೇ ಇದೆಯಾ?
ಹೌದು, ನಾನ್ ನಿನ್ ಥರ ಇದ್ದೀನಿ, ನೀನ್ ನಂತರ ಇದ್ಯಾ? ಏನೀಗ?
ನಿಮ್ಮ ಅಪ್ಪನ ಹೆಸ್ರೇನು?
ನರಸಿಂಹಾಚಾರಿ. ಏಕೆ?
ಚಾರಿನಾ? ಆದ್ರೆ ನಾನು ನಾಯ್ಡು ಅಲ್ವಾ? ನಾವಿಬ್ರು ಒಂದೇ ಥರ.
ಫುಡ್ ರಿಲೇಷನ್ ಬ್ಲಡ್ ರಿಲೇಷನ್ ಇದ್ರೇನೆ ಒಂದೇ ತರ ಹುಡ್ತಾರಾ? ಹಾ, ದಾರಿ ತಪ್ಪಿದ ಮಗ ಸಿನಿಮಾದಲ್ಲಿ ಇಬ್ರು ರಾಜ್ಕುಮಾರ್ಗಳಿದ್ದಾರೆ, ರಿಲೇಷನ್ ಇದ್ಯಾ? ಅಷ್ಟೇ ಯಾಕೆ, ರೀಸೆಂಟ್ ಆಗಿ ರಿಲೀಸ್ ಆದ ಗಾಡ್ ಫಾದರ್ ಸಿನಿಮಾಲಿ ಇಬ್ರು ಉಪೇಂದ್ರ ಇದ್ದಾರೆ, ಸಂಬಂಧ ಇದ್ಯಾ?
ಕರೆಕ್ಟೇ.
ಆ
ಬೈ the way, ನನ್ನ ಹೆಸರು ಕುಶಾಲ್.
I am Prem Kumar. ಪ್ರೀತಿಯಿಂದ ಎಲ್ಲರೂ ಲವ ಅಂತ ಕರೀತಾರೆ. ಡ್ರಿಂಕರ್ಸ್ ಕ್ಯಾಬ್ ಡ್ರೈವರ್ ನಾನು.
ಅರ್ಥ ಆಗಿಲ್ಲ.
ಅರ್ಥ ಆಗ್ಲಿಲ್ವಾ? ಆ ನಿಂತರ ಬಾರಲ್ಲಿ ರೆಸ್ಟೋರೆಂಟ್ ಅಲ್ಲಿ ಕುಡ್ದು ಬಿದೋಗಿರ್ತಾರಲ್ಲ, ಅವ್ರನ್ನ ಮನೆಗೆ ಕ್ಷೇಮವಾಗಿ ತಲುಪಿಸ್ತೀನಿ
ಅಂದರೆ ನಾನು ಇಲ್ಲಿಗೆ?
ನಾನೇ.
ಓಕೆ, ಅಲ್ಲಿದ್ದೆ.
ಏ ಅಂಕಲ್, ಶುಭೋದಯಗಳು.
ಏಯ್, ಯಾರೇ ನೀನು? ಪರಿಚಯ ಇರೋ ಒಂಥರ ಮಾತಾಡಿಸ್ತಾ ಇದ್ಯಾ?
ಛೇ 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 ಛೇ, ಕುಡ್ದು ಮಾತಾಡಿದ್ನೆಲ್ಲ ಮರ್ತೋಗ್ತಾರೆ ಅಂತ ಮತ್ತೆ ಪ್ರೂವ್ ಮಾಡ್ಬಿಟ್ರೆ ಅಂಕಲ್.
ಆ ನನ್ನೊಂದು ಕುಡುಕ್ ನನ್ ಮಗ ಅಂತಿದ್ಯಾ? ಅಷ್ಟಕ್ಕೂ ಯಾರೋ ನೀನು?
ಅಂಕಲ್, ನೀವು ರಾತ್ರಿ ಬಾರಲ್ಲಿ ಫುಲ್ಲು ಕುಡ್ದು ಮಲ್ಗಿದ್ದಾಗ ನಾನೇ ನಿಮ್ಮನ್ನ ಸೇಫಾಗಿ ಕರ್ಕೊಂಡ್ ಬಂದಿದ್ದು.
ಚೆನ್ನಾಗಿದೆ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹಾ
ನಮ್ಮೆಲ್ಲ ಕುಡುಕ್ರ ಸಪೋರ್ಟ್ ಯಾವಾಗ್ಲೂ ಇರುತ್ತಯ್ಯ. ಪ್ರೊಸೀಡ್.
Okay okay.
ಹೌದು, ನಿನ್ನ ಅಡ್ರೆಸ್ ಎಲ್ಲಿದೆ?
ಆ ನೈಟ್ ಟೈಮ್ ಕ್ಯಾಬಲ್ಲಿ ಇರ್ತೀನಿ, ಬೆಳಿಗ್ಗೆ ಹೊತ್ತು ಬಸ್ ಸ್ಟಾಪು, ಪಾರ್ಕು ಎಲ್ಲಂದ್ರಲ್ಲಿ.
ಆ ನಿಜಕ್ಕೂ ನಿನ್ನಂತೊಂದು ಮನೆ ಇರ್ಬೇಕಯ್ಯ. ಎಲ್ಲೋಡು, ಇದೇ ನನ್ನ ಮನೆ.
ಹಾ ಹಾ
ಈ ಮನೇಲಿ ನಾನು ಒಬ್ಬನೇ ಇರ್ತೀನಿ. ಔಟ್ ಹೌಸ್ ಖಾಲಿ ಐತೆ, ಆದಷ್ಟು ಬೇಗ ಬಂದ್ಬಿಡು ಆಯ್ತಾ?
ಸರ್, ನನಗೆ ಬಾಡಿಗೆ ಕಟ್ಟಕ್ಕಾಗಲ್ಲ ಸರ್.
ಬಾಡಿಗೆ ಬೇಡಯ್ಯ, ಫ್ರೀ.
ಆ ಓಹೋ, ಓಸಿಲಿ ಎ ಸಿ ರೂಮ್ ಕಮಿಟ್ ಆದ್ನಾ?
ಹಾ
ನೋಡ್ತಮ್ಮ, ಕಮಿಟ್ಮೆಂಟ್ ಎಲ್ಲ ಕ್ಯಾನ್ಸಲ್ಲು.
ಹಾ ಹಾ
ಬಾಡ್ಗೆ ಹತ್ತು ಸಾವಿರ, ಅಡ್ವಾನ್ಸು ಇಪ್ಪತ್ತೈದು ಸಾವಿರ. ಇಷ್ಟ ಇದ್ರೆ ಇರು, ಇಲ್ಲ ಅಂದ್ರೆ get out get out get out.
Uncle, ಇಪ್ಪತ್ತೈದು ಸಾವಿರ ಅಲ್ಲ, ಇಪ್ಪತ್ತೈದು ರೂಪಾಯಿ ಕೂಡ ನಾನು ಕೊಡಲ್ಲ.
ಹಾ ಆ
ಹ, ಕುಡ್ದಾಗ ಬಾ ಅನ್ನೋದು, ಎಳದ್ಮೇಲೆ ಹೋಗು ಅನ್ನೋದು.
ಏ ನಿಂತ್ಕೊಳ್ಳಯ್ಯ, ಫ್ರೀ ಆಗಿರಾಕಿದನ್ನೇನ್ ಧರ್ಮಛತ್ರ ಅನ್ಕೊಂಡ?
ಛೇ
ಆಹಾ.
ಆ ಇವಾಗ ತಾನು ಒಳಗೋದಲ್ಲಯ್ಯ, ನೀನ್ ನೋಡಿದ್ರೆ ಬಾತ್ರೂಮಿಂದ ಬರ್ತಾ ಇದ್ಯಾ?
ಆ ಹೌದು, ಯಾರು ನೀವು?
ಅಲ್ಲ, ನಾನು ನನ್ ನಾನು ಯಾರು?
ಭಯ್ಯ, ನನ್ಗಿಲ್ಲಿರಕ್ಕಾಗ್ತಿಲ್ಲ, ನಾನು ಹೊರಡ್ತೀನಿ.
ಆ ಬೈಲಿ.
ಎಲ್ಲ ವಿಷಯದಲ್ಲೂ ನೋಡಕ್ಕೆ ಇವರಿಬ್ರು ಒಂದೇ ತರ ಇದಾರಲ್ಲ, ಹೇಗಪ್ಪ?
ಸರಿ, ಇವಾಗ ಏನಾಯ್ತು ಅಂತ ಹೇಳು. ಇಷ್ಟೇ ತಾನೇ? ಹ್ಞೂ, ಇಪ್ಪತ್ತೈದು ಸಾವಿರ ನೋಡಿದ್ ಸಾಕು. ಹ್ಞೂ,
ಏ ತಗೊಳ್ಳಿ.
ಅಲ್ಲ, ನೀವಿಬ್ರು ಒಂದೇ ತರ ಇದ್ದೀರಲ್ಲ.
ನಮ್ಮಪ್ಪ ಅವ್ರ ಅಪ್ಪ ಅವ್ರ ತಾತ ಅವ್ರ ತಾತ, ಅವ್ರ ಅಪ್ಪ ಅವ್ರ ಅಪ್ಪ ಅವ್ರ ತಾತ ಅವ್ರ ತಾತ ಇಬ್ರು ಒಂದೇ <laughs> ಅಲ್ಲ, ಒಂದೇ ಟ್ಯಾಪ್ ಕೆಳಗಡೆ ನೀರ್ ಕುಡಿತಿದ್ರಂತೆ, ಅದಕ್ಕೆ ಒಂದೇ ತರ ಹುಟ್ಟಿದೀವಂತೆ.
ಹಾ, ಒಂದೇ ತಾಯಿ ಮಕ್ಕಳ?
ಕೆಪ್ರ ನನ್ ಮಗನ್ ತಗ ಬಂದು.
ಒಂದೇ ಟ್ಯಾಪಿ ನೀರ್ ಕುಡಿದ್ರಾ?
<laughs> ಭಯ್ಯ, ನಿನ್ಗೆ ಈ ರೂಮ್ ತುಂಬಾ ಇಷ್ಟ ಆಯ್ತು ಅನ್ಸತ್ತೆ. ಆ <laughs> ಏನ್ ಕತೆ? ಆ
ನನಗೆ ಒಂದು ಹುಡುಗಿ ಬೇಕು.
ಹುಡ್ಗಿನ? ಭಯ್ಯ, ನೀನ್ ಸಾಮಾನ್ಯ ಅಲ್ಲ, ಅಸಾಮಾನ್ಯ ನೀನು. ಅಷ್ಟಕ್ಕೂ ನಾನು ಎಷ್ಟೋ ದಿನದಿಂದ ಅನ್ಕೋತಾ ಇದ್ದೀನಿ ಜಂಪಿಂಗ್ ಚಪಾಂಗ್ ಮಾಡ್ಬೇಕು ಅಂತ.
ಹಲೋ, ನಾನು ಹೇಳಿದ್ದು ಪ್ರೀತಿಸಿ ಮದುವೆ ಮಾಡ್ಕೊಳ್ಳೋದಕ್ಕೆ ಒಂದು ಸುಂದರವಾದ ಹುಡುಗಿ ಬೇಕು ಅಂತ.
ಹಾ, ಇಷ್ಟು ಸಾಕು. ಅಷ್ಟಕ್ಕೂ ಮ್ಯಾಟ್ರ್ ಏನ್ ಹೇಳು?
ಅದೊಂದು ದೊಡ್ಡ ಕತೆ.
ಓ, ಫ್ಲಾಶ್ ಬ್ಯಾಕ್.
ಹ್ಞೂ,
ಹಾಗಾದ್ರೆ ಒಂದ್ ನಿಮಿಷ, ಇವಾಗ ಹೇಳ್ಬಯ್ಯ.
ನಮ್ಮ ಅಪ್ಪ ಅಮ್ಮ ಚಿಕ್ಕ ವಯಸ್ಸಲ್ಲಿ ಆಕ್ಸಿಡೆಂಟಲ್ಲಿ ಸತ್ತೋದ್ರು. ಆ ಟೈಮಲ್ಲಿ ನಮ್ಮ ಅಜ್ಜಿ ಕೂಡ ಹುಷಾರಿರ್ಲಿಲ್ಲ. ಅವಾಗ ನಾನು ಹೇಗೆ ಬೆಳಿತೀನೋ ಅಂತ ಎದುರ್ಕೊಂಡು.
ಏ ಸುಬ್ಬು, ನನ್ ಟೈಮ್ ಆಗೋಯ್ತಪ್ಪ.
ಅಮ್ಮ, ನಿನ್ಗೇನು ಆಗಲ್ಲಮ್ಮ,
ನನ್ ಕೊನೆ ಆಸೆ ಹಾಗೇ ಉಳ್ದೋಗಿದ್ಯಪ್ಪ.
ಹೇಳಮ್ಮ.
ನಿನ್ ಮಗಳು ಸುಬ್ಬಲಕ್ಷ್ಮಿನ ಖುಷಿ ಕೊಟ್ಟು ಮದ್ವೆ ಮಾಡಪ್ಪ.
ಖಂಡಿತ ಮಾಡ್ತೀನಮ್ಮ. ನಿನ್ ಮಾತಿಗೆ ಯಾವತ್ತಾದ್ರೂ ಇಲ್ಲ ಅಂದಿದ್ದೀನಾ?
ಚಿಕ್ಕ ವಯಸ್ಸಿಂದ ಸುಬ್ಬಲಕ್ಷ್ಮಿ ಜೊತೆ ಬೆಳೆದ್ನಲ್ವಾ, ಅವಳನ್ನ ಮದುವೆ ಮಾಡ್ಕೋಬೇಕು ಅಂತ ಜೀವನ ಪೂರ್ತಿ ಜೊತೆಲಿರ್ಬೇಕು ಅನ್ನೋ ಫೀಲಿಂಗೇ ಬರಲಿಲ್ಲ.
ನಿನ್ನ ಫೀಲಿಂಗ್ಸ್ ಇರ್ಲಿ ಇಲ್ದೇ ಇರ್ಲಿ, ನಾನು ನಮ್ಮಮ್ಮಂಗ್ ಮಾತು ಕೊಟ್ಟಿದ್ದೀನಿ, ಈ ಮದ್ವೆ ಮಾಡೇ ಮಾಡ್ತೀನಿ.
ಅದಂಗಲ್ಲ ಮಾವ, ನಾನು ಹೇಳ್ತಾ ಇರೋದು.
ಇಲ್ಲ ನೋಡೋ, ಪದವಿಗೋಸ್ಕರ ನನ್ನ ಜೀವನೇ ತೆಗ್ದೋನು, ನಾನು ಮರ್ಯಾದೆಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ, ಕೊಲೆ ಮಾಡಕ್ಕೂ ಹೇಸಲ್ಲ.
ಮಾವೇ, ನಾನು ಹೇಳ್ತಾ ಇರೋದು.
ಇನ್ನೊಂದ್ ಮಾತು ಆಡ್ಬೇಡ, ನಾಳೆನೇ ನಿನ್ ಮದ್ವೆ.
ಮಾವ, ನನ್ನ ಕ್ಷಮಿಸ್ಬಿಡಿ. ನನ್ನ ಮನ್ಸಿಗೆ ಇಷ್ಟ ಆಗಿರೋ ಹುಡುಗಿ ಸಿಕ್ಕಿದ ಮೇಲೇ ನಾನು ಮತ್ತೆ ವಾಪಸ್ ಬರ್ತೀನಿ. ದಯಮಾಡಿ ನನಗೋಸ್ಕರ ಹುಡುಕ್ಬೇಡಿ ಪ್ಲೀಸ್. ನಾನು ಬೆಂಗಳೂರು ಹೋಗ್ತಾ ಇದ್ದೀನಿ.
ಬುದ್ಧಿ ಇರೋರು ಯಾರಾದ್ರೂ ಲೆಟ್ರಲ್ಲಿ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಬರೀತಾರಾ?
ಅಂದರೆ ನನಗೆ ಸುಳ್ಳು ಹೇಳಿ ಅಭ್ಯಾಸ ಇಲ್ಲ.
ಛೇ, ಮತ್ತೆ ನಮ್ಗೆ ಅದೇ ಕೆಲ್ಸ.
ಲವ, ನನಗೆ ಸುಂದರವಾಗಿರೋ ಹುಡುಗಿನ ಹುಡ್ಕೊಡ್ತೀಯಾ?
ಹ್ಮ್,
ಸಿಟಿಲಿ ಸುಂದರವಾಗಿರೋ ಹುಡುಗಿ ಇರ್ತಾರಾ?
ಇರ್ತಾರಾ? ಹ, ಅಷ್ಟಕ್ಕೂ ಬೆಂಗಳೂರು ಹುಡ್ಗೀರ್ ಬಗ್ಗೆ ನಿನಗೆ ಹೇಳ್ಬೇಕು ಅಂದ್ರೆ.